ನಮಸ್ಕಾರ ಸ್ನೇಹಿತರೆ, History King 5026 YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬೆಂಗಳೂರಿನ ಇತಿಹಾಸ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ.
ಬೆಂಗಳೂರು ಕರ್ನಾಟಕದ ರಾಜಧಾನಿ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇನ್ನೂ ಹಲವಾರು ಜನರಿಗೆ ಬೆಂಗಳೂರಿನ ಇತಿಹಾಸ ಇನ್ನೂ ತಿಳಿದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನಮ್ಮ History King 5026 YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. 1537ರಲ್ಲಿ ಒಂದನೇ ಕೆಂಪೇಗೌಡ ಬೆಂಗಳೂರು ನಗರವನ್ನು ಸ್ಥಾಪಿಸಿದರು. ರಾಜ ಅಚ್ಯುತರಾಯನ ಸಹಾಯದಿಂದ ಮಣ್ಣಿನ ಕೋಟೆಯನ್ನು ನಿರ್ಮಿಸಿದರು. ಒಂದನೇ ಕೆಂಪೇಗೌಡನ ಮಗ ಎರಡನೇ ಕೆಂಪೇಗೌಡನು ನಗರವನ್ನು ಸುಂದರಗೊಳಿಸುವಲ್ಲಿ ಕೆಲಸ ಮಾಡಿದರು ಸ್ನೇಹಿತರೆ. 1761ರಲ್ಲಿ ಕೋಟೆಯನ್ನು ಕಲ್ಲಿನಲ್ಲಿ ಪುನರ್ನಿರ್ಮಿಸಲಾಯಿತು ಸ್ನೇಹಿತರೆ. 1831ರಿಂದ 1881ರವರೆಗೆ ಬೆಂಗಳೂರು ಬ್ರಿಟಿಷರ ಪ್ರಧಾನ ಕಚೇರಿಯಾಗಿ ಕಾರ್ಯನಿರ್ವಹಿಸಿತು. ಅದೇನೇ ಇದ್ದರೂ ಬ್ರಿಟಿಷರು 1947ರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕವರೆಗೂ ನಗರವನ್ನು ಆಡಳಿತ ಮತ್ತು ಮಿಲಿಟರಿ ಉಪಸ್ಥಿತಿಯನ್ನಾಗಿ ಉಳಿಸಿಕೊಂಡಿದ್ದರು. ಸ್ವತಂತ್ರದ ನಂತರ ಮೈಸೂರು ರಾಜ್ಯದ ರಾಜಧಾನಿಯನ್ನಾಗಿ ಬೆಂಗಳೂರನ್ನು ಘೋಷಿಸಲಾಯಿತು. ಮೈಸೂರು ರಾಜ್ಯವನ್ನು 1973ರಲ್ಲಿ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಒಂದು ಕಾಲದಲ್ಲಿ ಬೆಂಗಳೂರು ಗಂಗರ ಸಾಮ್ರಾಜ್ಯದ ಭಾಗವಾಗಿತ್ತು.
ಬೆಂಗಳೂರನ್ನು ಅನೇಕ ರಾಜರಾಳಿದ್ದಾರೆ ಎಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. 1638ರಲ್ಲಿ ಶಿವಾಜಿಯ ತಂದೆ ಶಹಾಜಿ ಭೋಸ್ಲೆಯವರು ಬೆಂಗಳೂರನ್ನು ವಶಪಡಿಸಿಕೊಂಡಿದ್ದರು. ಕೆಲವು ವರ್ಷದ ಪ್ರಾಬಲ್ಯದ ನಂತರ ಮೈಸೂರು ಸಾಮ್ರಾಜ್ಯದ ಕಮಾಂಡರ್ ಇನ್ ಚೀಫ್ ಹೈದರಾಲಿಗೆ ಗುತ್ತಿಗೆ ನೀಡಲಾಯಿತು. ಅವರ ಮರಣದ ನಂತರ ಅವರ ಮಗ ಟಿಪ್ಪು ಸುಲ್ತಾನ್ ಬೆಂಗಳೂರಿನ ನಿಯಂತ್ರಣವನ್ನು ಹೊಂದಿದರು ಸ್ನೇಹಿತರೆ. 1799ರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನನನ್ನು ಹತ್ಯೆ ಮಾಡಿದರು. 1898ರಲ್ಲಿ ಬೆಂಗಳೂರು ಪ್ಲೇಗ್ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿತ್ತು ಸ್ನೇಹಿತರೆ. ಆ ಸಮಯದಲ್ಲಿ ನಗರವು ತೀವ್ರ ನೀರಿನ ಕೊರತೆಯನ್ನು ಎದುರಿಸಿತು. ದೇಶಕ್ಕೆ ಸ್ವತಂತ್ರ ಬರುವವರೆಗೂ ಬೆಂಗಳೂರು ಬ್ರಿಟಿಷರ ನಿಯಂತ್ರಣದಲ್ಲಿತ್ತು. 1906ರಲ್ಲಿ ಏಷ್ಯಾ ಖಂಡಕ್ಕೆ ಮೊದಲು ವಿದ್ಯುತ್ತನ್ನು ಪರಿಚಯಿಸಿದ ನಗರವೆಂದು ಖ್ಯಾತಿ ಇದೆ. ಸ್ವತಂತ್ರದ ನಂತರ ಬೆಂಗಳೂರು ಬಹಳ ಬದಲಾಗುತ್ತಾ ಬಂತು. 1954ರಲ್ಲಿ ಸ್ಥಾಪನೆಯಾದ ವಿಧಾನಸೌಧವು ಈಗ ಕರ್ನಾಟಕ ರಾಜ್ಯದ ಶಾಸಕಾಂಗ ಸ್ಥಾನವಾಗಿದೆ ಸ್ನೇಹಿತರೆ. ಸಂಶೋಧನೆಗಳ ಪ್ರಕಾರ ಬೆಂಗಳೂರಿನ ಇತಿಹಾಸವು ಹಲವು ದಿಕ್ಕುಗಳನ್ನು ಹೊಂದಿತ್ತು. ಅದರಲ್ಲಿ ಇಡೀ ಬೆಂಗಳೂರು ನಗರವನ್ನು ಮಾರುಕಟ್ಟೆ ಹಾಗೂ ಪೇಟೆಗಳಾಗಿ ವಿಂಗಡಿಸಲಾಗಿತ್ತು. ಕೆಂಪೇಗೌಡನ ನಂತರ ಎರಡನೇ ಕೆಂಪೇಗೌಡ ದೇವಾಲಯ, ತೊಟ್ಟಿಗಳನ್ನು ನಿರ್ಮಿಸುವ ಮೂಲಕ ಬೆಂಗಳೂರು ನಗರ ಸುಂದರೀಕರಣಕ್ಕೆ ಕೊಡುಗೆ ನೀಡಿದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಪೋರ್ಟ್ ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.